ಚಿನ್ನ ದೀಪಕ್ಕ ಮಕ್ಕೊಂಡಿದ್ನಲ್ಲ.
ದಿನ ಬರ್ತಿದ್ರು ಅವ್ರಿಷ್ಟು.
ಹಾಂ ರೀ.
ಇವತ್ತು ಲಘು ಬಾ ಅಂದ್ರೆ ಬಂದಿಲ್ಲ ಅವ್ರು. ಹುಡುಗಿಯರು ಬಂದಾರ.
ಹುಡುಗರು ಬಂದಾರೆ.
ದೀಪಕ್ ಚಿನ್ನ ದಿನ ಡೈಲಿ ಪ್ರಕಾರ ಬರೋರು ಅವ್ರು.
ಹ್ಞೂ.
ಹ್ಞೂ, ಹ್ಯಾಪಿ ರಕ್ಷಾ ಬಂಧನ. ಹಂಗಂದ್ರೇನು? ಇದು ಯಾವ ಹಬ್ಬ?
ರಾಖಿ ಕಟ್ಟಿ.
ರಾಖಿ ಹಬ್ಬ, ಹೌದಿಲ್ಲ? ರಾಖಿ ಹಬ್ಬ ಅಂದ್ರೇನು? ಅಣ್ಣ ಅಥವಾ ತಮ್ಮರಿಗೆ ನಾವು ರಕ್ಷಾಬಂಧನವನ್ನು ಕಟ್ಟಬೇಕು, ಹೌದಾ? ಹೌದಿಲ್ಲ? ಹಾಂ, ಹ್ಞೂ, ವೇಟ್ ಕಟ್ಟುಣ್ರಿ. ಈಗ ನೀವು ಅವ್ರಿಗೆ ಕಟ್ತೀರಿ? ಎಲ್ಲರ ಕೈ ರಾಖಿ ಕೊಡಲಿ. ಓಕೆ, ಹೌದಾ? ಇದು ರಾಖಿ ಏನಿದು? ರಕ್ಷಾಬಂಧನ. ಇದನ್ನ ಯಾಕೆ ಕಟ್ತಾರಂದ್ರ ಅಣ್ಣ ಮತ್ತು ತಮ್ಮರ ಏನ ಹೆಂಗಿರ್ಬೇಕು? ಆರೋಗ್ಯವಾಗಿರ್ಬೇಕು, ಅವರು ನಗು ನಗುತ್ತಾ ಚೆನ್ನಾಗಿ ಬಾಳ್ಬೇಕು ಅಂತ ಹೇಳಿ ಅಕ್ಕ ಅಥವಾ ತಂಗಿಯರು ಏನ್ ಮಾಡ್ತಾರೆ? ಅಣ್ಣ ಮತ್ತು ತಮ್ಮಗೆ ಈ ಈ ಹುಣ್ಣಿಮೆ ದಿನ ಕಟ್ತಾರೆ ಇದನ್ನ, ಹೌದಾ? ನೀವು ಮನೆಗೆಲ್ಲ ಕಟ್ಟಿರಿ ಇಲ್ಲಿಗೆ? ಹ್ಮ್ ಇವಾಗ ನಾವು ಸ್ಕೂಲ್ನಾಗ ಕಟ್ಟೋಣ, ಹೌದಿಲ್ಲ? ಇವಾಗ ನಾವು ತಂದೀವಿ, ಕಟ್ಟೋಣ್ರಿ ಅಣ್ಣಗೆ ನೀವು.